ಇವಾಗ ಏನಂತ ಹೇಳಿದ್ರೆ ಆ ಹುಡುಗಿ ಕಂಡೀಷನ್ ಹೇಗಿದೆ?
ಸರ್, ನಿನ್ನೆ ಅದಾದಮೇಲೆ ನಾವಿಲ್ಲಿ ಹಾಸ್ಪಿಟಲ್ ಕರ್ಕೊಂಬಂದ್ವಿ. ಇಲ್ಲಿಂದ MLC ಆಯಿತು, ಪೊಲೀಸ್ ಇಂಟಿಮೇಷನ್ ಬಂತು. ಮತ್ತು ಪೊಲೀಸವ್ರು ಬಂದು ಇಲ್ಲಿ ಮಹಜರ್ ಮಾಡಿ ಹೋದರು. ಅದಾದಮೇಲೆ ನಮ್ಮನ್ನು ಕರೆದು ನಾವು ಹೋಗಿ ಕಂಪ್ಲೇಂಟ್ ಮಾಡಿದ್ವಿ. ಸೊ ಕಂಪ್ಲೇಂಟ್ ಆಗಿದೆ, FIR ಆಗಿದೆ ಅವನ ಮೇಲೆ. ಈ ಥರ ಈ ಥರ ಏನು ನಡೆದಿದೆ ಅದೆಲ್ಲ, ಯಾಕಂದರೆ ಹುಡುಗಿ ಅದನ್ನೆಲ್ಲ ಬಂದು ಅವರ ತಂದೆ ಹತ್ರ ಮತ್ತು ಅವರ ತಾಯಿ ಹತ್ರ ಎಲ್ಲ ಹೇಳಿದಾಳೆ. ಅಂದರೆ ನಾನು ಚಿಕ್ಕಪ್ಪ ಆಗಬೇಕು. ಸೊ ಅವ್ರ ಹತ್ರ ಎಲ್ಲ ಹೇಳಿದಾಗ ಆ ಹುಡುಗಿ ಏನೇನು ಹೇಳಿದ್ಲೋ ಅದೇ ರೀತಿ, ಮತ್ತು ಇವರು ಅವ್ರ ಮನೆಗೆಲ್ಲ ಹೋಗಿದ್ರು. ನಮ್ಮ ಅಣ್ಣ ಎಕ್ಸ್ಪ್ಲೇನ್ ಮಾಡ್ದಂಗೆ ಅವ್ರ ಮನೆಗೆಲ್ಲ ಹೋದಾಗ ಅಲ್ಲೇನು ನಡೀತು ಇನ್ಸಿಡೆಂಟು ಎಲ್ಲ ಹೇಳಿ ಅದ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು ಅದು FIR ಆಗಿದೆ ಸರ್ ಈಗ. ಸೊ ಡಾಕ್ಟರ್ ಬಂದ್ಬಿಟ್ಟು ಹುಡುಗಿ ಕಂಡೀಷನ್ನು ಆಲ್ಮೋಸ್ಟ್ ಕ್ರಿಟಿಕಲ್ ಇದೆ ಸರ್. ತುಂಬ ತುಂಬ ಇನ್ನೋಸೆಂಟ್ ಸರ್ ಆ ಹುಡುಗಿ ಪಾಪ. ಆ ಹುಡುಗಿ ಥರ ಆಗಿರೋದು ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ತಡೆಯೋಕ್ಕಾಗ್ತಿಲ್ಲ ಸರ್.
ಇದ್ರೆ ಈಗ ಏನಾಗಿದೆ, ಅವ್ರ ಮೇಲೆ ಏನು ಆರೋಪ ಹೇಳಿ.
ಸರ್, ನಾನು ಹುಡುಗಿ ಚಿಕ್ಕಪ್ಪ. ನಮ್ಮ ಹುಡುಗಿನ ವಿದ್ಯಾರಣ್ಯಪುರದಲ್ಲಿ ಸೂರಜ್ ಅನ್ನೋ ಹುಡುಗನಿಗೆ ಅರೇಂಜ್ ಮ್ಯಾರೇಜ್ ಮಾಡಿದ್ವಿ. ಮದುವೆ ಅವರೇ ಮಾಡಿಕೊಂಡ್ರು. ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಅದ್ಧೂರಿಯಾಗಿ ರಿಸೆಪ್ಷನ್ ಮಾಡಿದ್ವಿ. ಅವ್ರು ನಮಗೆ ರಿಸೆಪ್ಷನ್ ಒಂದು ಮಾಡಿಕೊಡಿ ಅಂತ ಕೇಳಿದರು. ಸುಮಾರು ಒಂದು 40-50 ಲಕ್ಷ ಖರ್ಚು ಮಾಡಿ ಅವ್ರಿಗೆ ರಿಸೆಪ್ಷನ್ ಮಾಡಿದ್ವಿ ಪ್ಯಾಲೇಸ್ ಗ್ರೌಂಡಲ್ಲಿ. ಮತ್ತು ಮದುವೆ ಆಗಿದ್ದು ಬಂದು ಅಕ್ಟೋಬರ್ 29ಕ್ಕೆ. ಅಕ್ಟೋಬರ್ 29 ಮದುವೆ ಆಗಿ ನೆಕ್ಸ್ಟ್ ಡೇನೇ ಅವ್ರ ಮನೆಗೆ ಕಳಿಸ್ಕೊಟ್ವಿ. ಅವ್ರ ಮನೆಗೆ ಹೋಗಿದ್ದ ದಿನದಿಂದ ಇವತ್ತಿನ ತನಕ ಅವಳು ನೆಮ್ಮದಿಯಾಗಿರಲಿಲ್ಲ ಸರ್. ಸಿಕ್ಕಾಪಟ್ಟೆ ಟಾರ್ಚರ್. ಏನು ಟಾರ್ಚರ್ ಅಂದರೆ, ನಿನ್ನ ಹತ್ರ ಎಷ್ಟು ಒಡವೆ ಇದೆ, ಯಾವಾಗ ತೊಗೊಬರ್ತೀಯಾ, ನಿನ್ನ ಹೆಸ್ರಲ್ಲಿ ಏನು ಆಸ್ತಿ ಇದೆ, ಅದನ್ನು ಯಾವಾಗ ತೊಗೊಬರ್ತೀಯ. ಮತ್ತು ಅವರಿಬ್ಬರ ಮಧ್ಯೆ ಇವತ್ತಿನ ತನಕನೂ ಗಂಡ ಹೆಂಡತಿ ಸಂಬಂಧನೇ ಇರಲಿಲ್ಲ. ಅದು ಇಂಪಾರ್ಟೆಂಟ್. ಅವಳು ಕೇಳಿದಾಳೆ, ಅದನ್ನು ನೀನು ಯಾಕೆ ಕೇಳ್ತೀಯ, ನನ್ನ ಇಷ್ಟ ಅದು, ನೀನು ಯಾವಾಗ ಇದೆಲ್ಲ ತೊಗೊಬರ್ತೀಯ ನಾನು ಆಗ ಯೋಚನೆ ಮಾಡ್ತೀನಿ. ಅಲ್ಲಿ ತನಕ ನಮ್ಮ ತಾಯಿ ಹೇಳಿದ್ದಾರೆ, ನನ್ನ ನಿನ್ನ ಸಂಬಂಧ ಇಷ್ಟೇ, ಇಲ್ಲ ಹೋಗ್ತೀಯಾ ಹೋಗು, ನಾನು ಇನ್ನೊಂದು ಮದುವೆ ಆಗ್ತೀನಿ.
ರಿಸೆಪ್ಷನ್ ಆಗಿದೆ ಯಾವಾಗ?
ಸರ್, ನವೆಂಬರ್ 23ಕ್ಕೆ
ಅಂದ್ರೆ ಮ್ಯಾರೇಜ್ ಆಗಿ 1 ಮಂತ್ ಆದ್ಮೇಲೆ ರಿಸೆಪ್ಷನ್.
ಮ್ಯಾರೇಜ್ ಆಗಿ 1 ಮಂತ್ ಆದಮೇಲೆ ರಿಸೆಪ್ಷನ್ ಮಾಡಿ. ಅದು ಅವ್ರ ರಿಕ್ವೆಸ್ಟ್ ಮೇಲೇ ಡೇಟ್, ಆ ಡೇಟ್ಗೆ ಮಾಡಿಕೊಟ್ವಿ. ಅವ್ರು ಹೆಂಗೆ ಕೇಳಿದಾರೋ ಹಾಗೆ ಮಾಡಿಕೊಟ್ಟಿದ್ವಿ. ಮದುವೆ ಅವರು ಮಾಡಿದ್ದಾರೆ. ನಾವು ನಮ್ಮ ಕಡೆಯಿಂದ ಏನು ಬೇಕೋ ಅವ್ರು ಏನು ಡಿಮ್ಯಾಂಡ್ ಇಟ್ಟಿದ್ರು ಅದನ್ನೆಲ್ಲ ಫುಲ್ಫಿಲ್ ಮಾಡಿದ್ವಿ.
ರಿಸೆಪ್ಷನ್ ಕಮ್ ಬೀಗ್ರೂಟ ಅದು.
ಅಂದ್ರೆ ಮದುವೆ ಮಾಡ್ಕೊಂಡಂತ ಸಂದರ್ಭದಲ್ಲಿ ಅವ್ರು ಏನು ನಿಮ್ಮ ಹತ್ರ ಕೇಳಿರ್ಲಿಲ್ಲ, ಯಾವುದೇ ಡೌರಿ ಏನು ಕೇಳಿಲ್ಲ.
ಇಲ್ಲ, ಆಗೇನು ಕೇಳಿರಲಿಲ್ಲ ಸರ್. ಮದುವೆ ಆದಮೇಲಿಂದ ಶುರು ಆಗಿದ್ದು, ಮದುವೆ ಆದಮೇಲೆ ಶುರು ಆಗಿದ್ದು. ಅವತ್ತಿಂದ ಆ್ಯಕ್ಚುಲಿ ಶ್ರೀಲಂಕಾ ಹನಿಮೂನ್ಗಂತ ಶ್ರೀಲಂಕಾ ಪ್ಯಾಕೇಜ್ ಮಾಡ್ಕೊಂಡು 10 ಡೇಸಿಗೆ ಮಾಡ್ಕೊಂಡು ಹೋಗಿದ್ರು. ಇವತ್ತು ಬರಬೇಕಿತ್ತು ಅವ್ರು ರಿಟರ್ನ್. ಸಂಡೇನೇ ರಿಟರ್ನ್ ಕರ್ಕೊಂಬಂದ್ಬಿಟ್ಟಿದ್ದಾರೆ.
ಅರ್ಲಿಯಾಗಿ.
ಅರ್ಲಿಯಾಗೆ 5 ಡೇಸ್ಗೆ ಕರ್ಕೊಬಂದಿದ್ದಾರೆ. ಏನಕ್ಕೆ ಕರ್ಕೊಬಂದಿದ್ದಾನೆ ಅಂತ ಇವರು 22nd ಹೋಗಿದ್ದಾರೆ. ಸಂಡೇ ಅವರು ಈವ್ನಿಂಗ್ ಬಂದಿದ್ದಾರೆ. ಬಂದಮೇಲೆ ತಾಯಿ ಕಾಲ್ ಮಾಡಿದ್ದಾಳೆ. ಸೊ ತಂದೆ ತಾಯಿ ಜೊತೇಲಿ ಒಂದು ಇಬ್ಬರನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿ ಏನಕ್ಕೆ ಈ ಥರ ಮಾಡ್ತಿದ್ಯಾ, ಯಾಕೆ ಬಂದಿದ್ದು ಅಂತ ಕೇಳಿದ್ದಾರೆ. ಅದಕ್ಕೆ ಅವನು ಏನೂ ರೆಸ್ಪಾಂಡ್ ಮಾಡಿಲ್ಲ. ರೆಸ್ಪಾಂಡ್ ಮಾಡದೆ ಇವ್ರಿಗೆ ಬಾಯಿಗೆ ಬಂದಂಗೆ ಬೈದು ಮನೆಯಿಂದ ಆಚೆ ಹೋಗಿ, ಏನಕ್ಕಿದ್ದೀರಾ ನೀವು ಇಲ್ಲಿ, ಕರ್ಕೊಂಡೋಗಿ ನಿಮ್ಮ ಮಗಳು, ಬೇಡ ನನಗೆ, ಆ ಥರ ಮಾತಾಡಿ. ಆಗ ಇವ್ರು ಏನು ಮಾಡಿದ್ದಾರೆ, ಕರ್ಕೊಂಡು ವಾಪಸ್ ಬಂದರು ಮನೆಗೆ. ವಾಪಸ್ ಬಂದಮೇಲೆ ಅವಳು ನಿನ್ನೆ ಈ ಥರ ಮಾಡಿಕೊಂಡು ಈಗ ಹಾಸ್ಪಿಟ್ಲಲ್ಲಿ ಇದ್ದಾಳೆ.
ಡಾಕ್ಟರ್ ಒಂದು ಓಕೆ, ನಿಮ್ಮ ಹೆಸರು ಸರ್? ನೀವು ಹುಡುಗಿಗೆ ಏನಾದ್ರು?
ನನ್ನ ಹೆಸರು ಬಾಬು, ಹುಡುಗಿಗೆ ಚಿಕ್ಕಪ್ಪ ಆಗ್ತೀನಿ.